G P S T ಆರ್ನ ಮಹಿಳಾ ಅಭ್ಯರ್ಥಿ ಕಲಾವತಿ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಮೇಡಮ್, ಈಗಾಗಲೇ ಹೇಳ್ತಾ ಇದ್ರಿ ನೀವು ಸರ್ಕಾರಕ್ಕೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ? ಕಳೆದ ಮೂರು ವರ್ಷಗಳಿಂದನೂ ಕೂಡ ಆದೇಶ ಪ್ರತಿಗಾಗಿ ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ಸಬ್ಮಿಟ್ ಮಾಡಿದ್ರಿ, ಎಲ್ಲೆಲ್ಲಿ ನೀವು ಯಾವ್ಯಾವ ಅಧಿಕಾರಿಗಳನ್ನು ಭೇಟಿ ಮಾಡಿದ್ರಿ, ಸರ್ಕಾರಕ್ಕೆ ಮನವಿಯನ್ನು ಯಾವಾಗ ಸಲ್ಲಿಸಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ನನ್ನ ಹೆಸರು ಕಲಾವತಿ, ನಾನು ಚಿಕ್ಕಬಳ್ಳಾಪುರ ಅಭ್ಯರ್ಥಿ. ನೋಡಿ, G P S T R graduate primary school teacher two thousand twenty ಟೂನಲ್ಲಿ ಸುಮಾರು ಬಿ ಜೆ ಪಿ ಸರ್ಕಾರ ಇದ್ದಂಥ ಗೌರ್ನಮೆಂಟು ಸುಮಾರು ಹದಿನೈದು ಸಾವಿರ ಪೋಸ್ಟ್ನ ಕಾಲ್ ಮಾಡ್ತು. ಅದರಲ್ಲಿ ಕೊನೆಗೆ ಹದಿಮೂರು ಸಾವಿರ ಕ್ಯಾಂಡಿಡೇಟ್ಸ್ಗಳು ಎಲೆಕ್ಟ್ ಆದ ಸೆಲೆಕ್ಟ್ ಆದರು. ಸೊ ಅದಾದ ನಂತರ ಏನಾಯಿತು, ನಮಗೆ ಒಂದು one is to two provisional list ಬಿಟ್ಟರು. ತದನಂತರ ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದ್ರು. ಆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನಮ್ಮ ಇಲಾಖೆಯಿಂದ ನೇಮಕಾತಿ ಪ್ರಾಧಿಕಾರ ಏನಿದೆ D D P I office, ಅವ್ರು ಕರೆದಾಗ ಏನಾಯಿತು, ನಾವು ಡಾಕ್ಯುಮೆಂಟ್ಸ್ ತೊಗೊಂಡೋದ್ವಿ. ಅವಾಗ ಏನಂತ ಹೇಳಿದ್ರು, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ನೀವು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿದ್ದೀರಾ, ಗಂಡನ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿಲ್ಲ, ಹಾಗಾಗಿ ನಿಮ್ಮ ಒಂದು ಕೆಟಗರಿನ ನಾವು ಕ್ಯಾನ್ಸಲ್ ಮಾಡಿ ಜನರಲ್ ಮೆರಿಟಿಗೆ ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ಪಾಯಿಂಟ್ ಇಲ್ಲಿ ಗಮನ ಇಟ್ಕೋಬೇಕು, ನೇಮಕಾತಿ ಪ್ರಾಧಿಕಾರಕ್ಕೆ ಯಾವುದೇ ಹಕ್ಕು ಇಲ್ಲ, ನಮ್ಮ ಕೆಟಗರಿನ ಕ್ಯಾನ್ಸಲ್ ಮಾಡಿ ಜಿ ಎಮ್ಮಿಗೆ ಕನ್ವರ್ಟ್ ಮಾಡುವಂಥ ಯಾವುದೇ ಹಕ್ಕು ಇಲ್ಲ, ಮೊದಲನೇ ಪಾಯಿಂಟು. ತದನಂತರ ಏನಾಯ್ತು ಅಂತಂದ್ರೆ, ನಾವು ಏನು ಮಾಡಿದ್ವಿ, ಕೋರ್ಟಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ವಿ. ಆಗ one is to one provision list ಬಿಟ್ಟಾಗ ನಮಗಿಂತ ಕಡಿಮೆ ಇರೋಂಥ ಮೆರಿಟು ಇರೋಂಥ ಕ್ಯಾಂಡಿಡೇಟ್ಸ್ಗಳು ಗಂಡನ ಜಾತಿ ಆದಾಯ ಪ್ರಮಾಣ ಕೊಟ್ಟಂಥ ಕ್ಯಾಂಡಿಡೇಟ್ಸ್ಗಳನ್ನ ನೇಮ್ ಅವರ ನಮ್ಮ ಪೋಸ್ಟನ್ನ ಅವರಿಗೆ one is to one provision ಲಿಸ್ಟಲ್ಲಿ ಬಿಟ್ಟರು. ಹಾಗೇನು ಮಾಡಿದ್ವಿ, ಸ್ವಲ್ಪ ಜನ ಕೆ ಎ ಟಿಗೆ ಹೋದ್ವಿ, ಕೆಲ್ಪ ಸ್ವಲ್ಪ ಜನ ಸು ಹೈಕೋರ್ಟ್ಗೆ ಹೋದ್ವಿ. ಆಗ ನಾಗಪ್ರಸನ್ನ ಜಡ್ಜ್ ಇದ್ದಂಥ ಏಕಸದಸ್ಯ ಪೀಠ ಹೈಕೋರ್ಟಲ್ಲಿ ಆರ್ಡರ್ ಆಯಿತು. ಏನಂತ, ತಂದೆ ಹೆಣ್ಣು ಮಕ್ಕಳಿಗೆ ಹುಟ್ಟಿನಿಂದ ಬರುವಂಥದ್ದು ಜಾತಿ, ತಂದೆ ಒಬ್ಬನೇ, ಗಂಡ ಇವತ್ತಿರ್ತಾನೆ ನಾಳೆ ಸ ಡೈವರ್ಸ್ ಆಗ್ಬೋದು, ಆ ಮ ಹೆಣ್ಣು ಮಗು ವಿಧವೆ ಆಗ್ಬೋದು, ಆದರೆ ತಂದೆ ತಂದೆನೇ, ಜಾತಿ ಅನ್ನೋದು ಹುಟ್ಟೋದು ತಂದೆಯಿಂದ. ಈಗ ಇಲ್ಲಿ ಇನ್ನು ಇನ್ನೊಂದು ಪಾಯಿಂಟ್ ಹೇಳ್ಬೇಕಂತಂದ್ರೆ, ಜಾತಿ ಅಂತ ಬಂದಾಗ two A two B three A three B ಇದು O B C department, caste and income certificate ಒಂದೇ ಸರ್ಟಿಫಿಕೇಟಲ್ಲಿ ಕೊಡೋವಂಥದ್ದು. ನಮಗೆ ಜಾತಿನೂ ಅದರಲ್ಲೇ ಬರುತ್ತೆ, ಇನ್ಕಮ್ಮು ಅದರಲ್ಲೇ ಬರುತ್ತೆ. ಆದರೆ S C S T O B C category one ಅವ್ರಿಗೆ ಕ್ಯಾಸ್ಟು ಲೈಫ್ ಟೈಮ್ ಬರುತ್ತೆ, ಅದು separate certificate, income separate certificate ಬರುತ್ತೆ. ಅಲ್ಲಿ S C S T category ಒನ್ನಲ್ಲಿ ಸುಮಾರು ಜನ ಮ್ಯಾರಿಡ್ ವುಮೆನ್ಸ್ಗಳು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟಂಥವ್ರು ಈಗ ಫೈನಲಿಸ್ಟಲ್ಲಿ ಬಂದು ಸಿಂಧುತ್ವ ಮಾಡಿಸ್ಕೊಂಡು ಅವರೀಗ ವರ್ಕ್ ಮಾಡ್ತಾ ಇದ್ದಾರೆ. ಹೇಗೆ ಕೊಟ್ರಿ? ಎರಡನೇ ಪಾಯಿಂಟು. ಮೂರನೇ ಪಾಯಿಂಟು, ನಾವು ಯಾವಾಗ ಅವರು ತಂದೆ ಜಾತಿ ಆದಾಯ ಪ್ರಮಾಣ ಪತ್ರನೇ ಹೆಣ್ಣು ಮಕ್ಕಳಿಗೆ ಕನ್ಸಿಡರ್ ಮಾಡಬೇಕು, ಗಂಡಂದು ಯಾವುದೇ ಕಾರಣಕ್ಕೂ ಜಾತಿ ಆದಾಯ ಪ್ರಮಾಣ ಪತ್ರ ಸಲ್ಲಿಸಬಾರ್ದು. ಇಲ್ಲಿ ಗೌರ್ಮೆಂಟ್ ಏನು ಹೇಳುತ್ತೆ, ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ನ ಫಾಲೋ ಮಾಡಿದೀವಿ ಅಂತ ಹೇಳುತ್ತೆ. ಒಂದು ಪಾಯಿಂಟು ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ನೀವು ಗಮನಿಸ್ಬೋದು, ಸರ್ಕಾರದ ಅಧಿಸೂಚನೆ ಎರಡು ಸಾವಿರ ಟೂ ತೌಸಂಡು ನಮಗೆ ಡಿ ಪಿ ಆರ್ ರೂಲ್ನ ಇಲ್ಲಿ ಕೊಟ್ಟಿರೋಂಥದ್ದು. ಇಲ್ಲೂ ನೋಡ್ಬೋದು, ಮತ್ತೆ ಇಲ್ಲೂ ಕೂಡ ನೋಡ್ಬೋದು ಟೂ ತೌಸಂಡ್. ಬಟ್ ಗೌರ್ಮೆಂಟ್ ಏನು ಹೇಳುತ್ತೆ, ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ನ ನಾವು ಫಾಲೋ ಮಾಡಿದ್ದೀವಿ ಅಂತ.
ಸೊ ಒಂದು ಕರ್ನಾಟಕ ರಾಜ್ಯಪತ್ರ ಒಂದು ಹೊರಡಿಸಿದಾಗ ಹಳೆ ರಾಜ್ಯಪತ್ರಗಳು ಹತ್ತು ವರ್ಷ ಆಗ್ತಿದ್ದಂಗೆ ಅದು ಚಾಲ್ತಿಲಿ ಇರೋದಿಲ್ಲ. ನೈನ್ಟೀನ್ ಏಯ್ಟಿ ಸಿಕ್ಸ್ ರೂಲ್ ಹೋಗ್ಬಿಟ್ಟಿದೆ. ಈಗ ಇರೋದು ಟೂ ತೌಸಂಡ್ ಇದರಲ್ಲಿ. ಈ ಟೂ ತೌಸಂಡು ನಲ್ಲಿರೋಂಥ ಜೀವೋ ಗೌರ್ಮೆಂಟ್ ಆರ್ಡರ್ ನಮ್ಗೆ ಏನು ಹೇಳುತ್ತೆ, ಇಲ್ಲೆಲ್ಲೂ ಕೂಡ ಗಂಡನ ಜಾತಿ ಆದಾಯ ಪ್ರಮಾಣ ಪತ್ರ ತಗೊಳ್ಬೇಕು ವಿವಾಹಿತ ಮಹಿಳೆಗೆ ಅನ್ನೋದು ಇಲ್ಲ. ಈಗ ನೀವು ಗಂಡು ಮಕ್ಳುಗಳು ಏನ್ ಕೊಟ್ಟಿದ್ದಾರೆ, ಜಾತಿ ಆದಾಯ ಪ್ರಮಾಣ ಪತ್ರ ತಂದೆದೇ ಕೊಟ್ಟಿರೋದು, ಹೆಂಡತಿದ್ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರ ಹೇಳುತ್ತೆ ಗಂಡ ಮತ್ತೆ ಹೆಂಡತಿ, ಗಂಡು ಮತ್ತೆ ಹೆಣ್ಣು ಈಕ್ವಲ್ಲು, ಸಮಾನವಾಗಿ ನೋಡ್ಬೇಕು ಅಂತ ಹೇಳುತ್ತೆ. ಹಾಗಾದ್ರೆ ಗಂಡುಗೆ ನೀವು ಈ ತರ ಕೊಟ್ಟು ಆರ್ಡರ್ ಕಾಪಿ ಕೊಟ್ಟು ಒಳಗೆ ಕರ್ಕೊಂಡಿರೋ, ನಮ್ಮನ್ಗೆ ಯಾಕೆ ಕೊಟ್ಟಿಲ್ಲ? ಆ ನಮಗೆ ಯಾಕೆ ಈ ತರ ಶಿಕ್ಷೆ? ಮದುವೆ ಆಗಿರೋದೇ ಒಂದು ಶಿಕ್ಷೆನಾ? ಇದು ಒಂದು. ತದನಂತರ ಏನಾಯ್ತು, ಹೈಕೋರ್ಟಲ್ಲಿ ನಾವು ವಿನ್ ಆದ್ವಿ. ಒನ್ is to ಪ್ರಾ ಅದೇನಂತ ಹೇಳಿದ್ರು ನಾಗಪ್ರಸನ್ನ ಇದ್ದಂಥ ಜಡ್ಜ್ ಏನು ಹೇಳಿದ್ರು, one is to one provision list ಏನು ಗೌರ್ಮೆಂಟ್ ಬಿಟ್ಟಿದ್ರು ಅದನ್ನ ರಿಮೂವ್ ಮಾಡಿಸಿ ಹೊಸ ಪ್ರಾವಿಷನ್ ಲಿಸ್ಟ್ ಬಿಟ್ರು. ಆ ಹೊಸ ಪ್ರಾವಿಷನ್ ಲಿಸ್ಟಲ್ಲಿ ನಾವು ನಾನ್ನೂರ ಎಂಬತ್ತೊಂದು ಏನು ವಿವಾಹಿತ ಮಹಿಳಾ ಅಭ್ಯರ್ಥಿ ಇದೀವಿ ಎಲ್ಲರೂ ಕೂಡ ಸೀಟ್ ಆಯಿತು. ತದನಂತರ ಫೈನಲ್ ಲಿಸ್ಟಲ್ಲಿ ನಾವು ಬಂದ್ವಿ. ಅದಾದ ನಂತರ ಪೊಲೀಸ್ ವೆರಿಫಿಕೇಶನ್ ಇರ್ಬೋದು, ಮೆಡಿಕಲ್ ಇರ್ಬೋದು. ನೋಡಿ, ನಂದು ಸಿಂಧುತ್ವ ಕೂಡ ಆಗಿದೆ. ನೀವು ನೋಡ್ಬೋದು, ಸಿಂಧುತ್ವ ಅನ್ನೋ ಸರ್ಟಿಫಿಕೇಟ್ ಏನಂತ ಹೇಳ್ತೀವಿ, ಇದು ಹೈಯೆಸ್ಟ್ ಸರ್ಟಿಫಿಕೇಟು. ಒಬ್ಬ ಗೌರ್ಮೆಂಟು ಅಭ್ಯರ್ಥಿಗೆ ಆರ್ಡರ್ ಕಾಪಿ ಕೊಡಬೇಕು ಅಂತಾನೆ ಸಿಂಧುತ್ವ ಪ್ರಮಾಣ ಪತ್ರ ಕೇಳ್ತಾರೆ. ಹಾಗಾದ್ರೆ ಒ ಬಿ ಸಿ ಡಿಪಾರ್ಟ್ಮೆಂಟ್ ಕೊಟ್ಟಿರೋರ್ಗೇನು ಹುಚ್ಚ? ಎಲ್ಲ ಇಲ್ಲಿರೋಂಥ ಸುಮಾರು ನಾನೂರ ಎಂಬತ್ತೊಂದು ಎಲ್ಲ ವಿವಾಹಿತ ಹೆಣ್ಮಕ್ಳು ಕೂಡ ಸಿಂಧುತ್ವ ಆಗಿದೆ. ಇದು ಮೇನ್ ಇಂಪಾರ್ಟೆಂಟ್ ನೀವು ನೋಡ್ಕೋಬೇಕಾಗಿರೋದು. ತದನಂತರ ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ಸ್ಗಳು ನೆಕ್ಸ್ಟ್ ಎಲ್ಲ ಹೋಗ್ತಾರೆ, ಡಬಲ್ ಬೆಂಚ್ಗೆ ಹೋಗ್ತಾರೆ. ಅಲ್ಲಿಂದ ಏನಾಗುತ್ತೆ, ಆ ಈಗ ಹದಿಮೂರು ಸಾವಿರ ಜನಕ್ಕೂ ಇಲ್ಲಿ ನಮ್ಮ ಕೇಸಿಂದ ತೊಂದರೆ ಆದಾಗ ಏನಾಗುತ್ತೆ, ಹದಿಮೂರು ಸಾವಿರ ಜನರು ಸ್ಟ್ರೈಕ್ ಮಾಡ್ಕೋತ ಮಾಡ್ತಾರೆ. ಇದೇ ಜಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರಲ್ಲಿ ಇದೇ ಟೈಮಲ್ಲಿ ಎರಡು ವರ್ಷದಿಂದ ಸ್ಟ್ರೈಕ್ ಮಾಡಿದಾಗ ಗೌರ್ಮೆಂಟ್ ಏನು ಹೇಳುತ್ತೆ, ಈ ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟಿರೋಂಥ ತಂದೆ ಇರ್ಬೋದು, ಗಂಡಂದಿರೋಂಥ ಈ ಅಭ್ಯರ್ಥಿಗಳು ನಮ್ಮ ಆಪೋಸಿಟ್ ಕ್ಯಾಂಡಿಡೇಟು ನಮ್ಮನ್ನ ಸೆಟ್ ಅಸೈಡ್ ಪಕ್ಕಕ್ಕೆ ಇಟ್ಬಿಟ್ಟು ಮಿಗ್ದವ್ರಿಗೆಲ್ಲ ಆ ಇದೇನು ಆರ್ಡರ್ ಕಾಪಿ ಕೊಡಿ ಅಂತ. ಆ ಅದು ಹದಿಮೂರು ಸಾವಿರ ಜನ ಏನು ಒಳಗಿದ್ದಾರೆ ಅವ್ರಿಗೇನು ಸ್ವಾಮಿ ಸುಮ್ಮನೆ ಕೊಟ್ಟಿಲ್ಲ, ಅವರು ಕೂಡ ಪ್ರತಿಯೊಬ್ಬ ಕ್ಯಾಂಡಿಡೇಟ್ಗೂ ಷರತ್ತುಬದ್ಧ ಆದೇಶ ಕೊಟ್ಟಿದೆ. ಅಂದ್ರೆ ನಮ್ಮ ಒಂದು ಕೋರ್ಟಿನ ತೀರ್ಪಿನ ಮೇಲೆ ಅವ್ರೆಲ್ಲರಿಗೂ ಕೂಡ ಕೆಲಸ ನಿಂತಿರುವಂಥದ್ದು. ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಎಲ್ಲವರು ಎಲ್ಲರನ್ನು ಅತಂತ್ರ ಮಾಡಾಕ್ಬಿಟ್ಟಿದೆ. ಅವ್ರಿಗೂ ಷರತ್ತುಬದ್ಧ ಆದೇಶ. ನಾವು ಇಲ್ಲಿ ಬೀದಿಲಿ ನಿಂತಿದ್ದೀವಿ, ನಮ್ಮೆಲ್ಲ ಸರ್ಟಿಫಿಕೇಟ್ಗಳು ನೀವು ಡಿ ಡಿ ಪಿ ಆಫೀಸಲ್ಲಿ ಇದೆ. ಈ ಕಡೆ ಪ್ರೈವೇಟಿಗೆ ಹೋದ್ರೆ ನಿಮ್ಮ ಫೈನಲ್ ಲಿಸ್ಟಲ್ಲಿ ನೇಮ್ ಇದೆ, ನಿಮ್ಗೆ ಹೇಗೆ ಕೆಲಸ ಕೊಡಬೇಕು ಅಂತ ಕೇಳುತ್ತೆ. ಸುಮಾರು ನಾನು ಮೂರಿಂದ ನಾಲ್ಕು ಸ್ಕೂಲ್ಗಳಿಗೆ ಅಲ್ದಿದ್ದೀವಿ, ಎಲ್ಲೂ ನಮಗೆ ಜಾಬ್ ಸಿಗ್ತಾ ಇಲ್ಲ. ಈ ಕಡೆ ಗೌರ್ಮೆಂಟ್ ಅವ್ರು ಅತಂತ್ರ ಮಾಡಿದ್ದಾರೆ, ಪ್ರೈವೇಟಲ್ಲಿ ಜಾಬ್ ಇಲ್ಲ. ಹೊಟ್ಟೆಗೆ ಏನು ತಿನ್ಬೇಕು ನಾವು? ಮೊದಲನೇ ಪ್ರಶ್ನೆ ಕೇಳ್ತಾರೆ, ಹೊಟ್ಟೆಗೆ ಏನು ತಿನ್ಬೋದು ತಿನ್ಬೇಕು. ಈಗ ಕೆ ಎ ಟಿನಲ್ಲಿ ಕೆ ಎ ಟಿಗೆ ಹೋಗಿ ಅಂತ ಹೇಳ್ತು, ಸೆಟ್ ಅಸೈಡ್ ಮಾಡಿಬಿಟ್ಟು ಕೆ ಎ ಟಿಗೆ ಹೋಗಿ ಅಂತ ಹೇಳಿದ್ರು. ಕೆ ಎ ಟಿನಲ್ಲಿ ನಮಗೆ ಆರ್ಡರ್ ಆಗಿದೆ. ಹಿಂದೆ ಇದ್ದಂಥ ಸುಮಾರು ಕ್ಯಾಂಡಿಡೇಟ್ಸ್ ಇಲ್ಲಿ ನೋಡ್ಬೋದು, Karnataka state administrative tribunal K I ಟಿಯಿಂದ order ಆಗಿದೆ ಮೊದಲನೇದು. ಇಲ್ಲಿ ನೋಡ್ಬೋದು ದಿವ್ಯಶ್ರೀ ಅನ್ನೋದು, ಇದೊಂದು ಕೆ I T order ಆಗಿದೆ.
ಎಷ್ಟು ತೋರ್ಸೋಣ? ಹೈಕೋರ್ಟಲ್ಲೂ ಕೂಡ ಆರ್ಡರ್ ಆಗಿದೆ. ತದನಂತರ ನಾವೇನು ಮಾಡಿದ್ವಿ, ಸುಪ್ರೀಂ ಕೋರ್ಟ್ಗೆ ಹೋದ್ವಿ. ಸುಪ್ರೀಂ ಕೋರ್ಟವರು ಒಂದು ಎಸ್ ಎಲ್ ಪಿ ನಮ್ಮ ಕೇಸು ಜಡ್ಜ್ ಮುಂದೆ ಬರಬೇಕು ಅಂದರೆ ಮಿನಿಮಮ್ ಎರಡು ವರ್ಷ ಸತಾಯಿಸಿದೆ. ಈಗ ಮೊನ್ನೆ ಬಂದಿತ್ತು ಎಸ್ ಎಲ್ ಪಿ. ಆಗೇನು ಹೇಳಿದ್ರು, ಈ ಒಂದು ಮ್ಯಾಂಡ್ ಇದನ್ನ ಮೇಂಟೈನಬಿಲಿಟಿ ನಾವು ಇಲ್ಲಿ ಮಾಡೋಕ್ಕಾಗಲ್ಲ, ನೀವು ಕೆ ಐ ಟಿಗೆ ಹೋಗಿ ಅಂತ ಹೇಳಿದ್ರು. ಸ್ವಾಮಿ, ನಮ್ಮ ಕೆ ಐ ಟಿನಲ್ಲಿ ಆರ್ಡ್ರ್ ಆಗಿದೆ. ಕೆ ಐ ಟಿಗೆ ಹೋಗಿದ್ದಾಯ್ತು, ಹೈಕೋರ್ಟ್ಗೆ ಹೋಗಿದ್ದಾಯ್ತು, single bench, double bench, supreme court, ವಾಪಸ್ ಇಲ್ಲಿ ಬಂದಿದೆ. ಸುಮಾರು ಎರಡು ಕೋಟಿವರೆಗೂ ನಾವು ಖರ್ಚು ಮಾಡಿದ್ದೀವಿ. ಹೆಣ್ಣು ಮಕ್ಕಳು ಕುತ್ತಿಗೆಯಲ್ಲಿರೋ ಮಾಂಗಲ್ಯ ಸರನು ಕೂಡ ಅಡ ಇಟ್ಟು ಕೊಟ್ಟಿದ್ದೀವಿ ದುಡ್ಡುನ. ದಯವಿಟ್ಟು ಕ ಮಾನ್ಯ ಸರ್ಕಾರ, ಘನ ಸರ್ಕಾರ, ನಾವು ವೋಟ್ ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರಗೂ ಏನಿದೆ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಈ ಒಂದು ನಮ್ಮ ಜೀವನನ ಬೀದಿಗೆ ಬರೋದಕ್ಕೋಸ್ಕರ ನಿಮಗೆ ನಾವು ವೋಟ್ ಹಾಕ್ಬೇಕಿತ್ತ? ಬಿ ಜೆ ಪಿ ಸರ್ಕಾರದಲ್ಲಿ ಮಾಡಿದಂಥ ಈ ನೋಟಿಫಿಕೇಶನ್ ಸಂಪೂರ್ಣ ಆಗಿಲ್ಲ. ಹದಿಮೂರು ಸಾವಿರ ಜನಕ್ಕೂ ಷರತ್ತುಬದ್ಧ ನಮ್ಮನ್ನ ಇಲ್ಲಿ ಬೀದಿನಲ್ಲಿ ನಿಲ್ಸಿದ್ದೀರಾ. ನಾವು ಎಷ್ಟೊಂತ ಕೋರ್ಟ್ಗಳೇನ, ನಾವು ಯಾವುದೇ ರೀತಿ ಕೋರ್ಟಿಗೆ ಹೋಗೋದಿಲ್ಲ ಸ್ವಾಮಿ. ನೋಟಿಫಿಕೇಶನ್ ಮಾಡಿರೋ ಮಿಸ್ಟೇಕು ಗೌರ್ಮೆಂಟು, ಕಾನೂನು ಇಲಾಖೆಗೆ ಹೋಗಿ ನೀವು ಅದನ್ನ ಇತ್ಯರ್ಥ ಮಾಡ್ಕೊಳ್ಳಿ. ತಂದೆದ ತಗೋಬೇಕಾ, ಗಂಡನ್ ತಗೋಬೇಕಾ? ಅದು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ ಒಂದು ಸಾವಿರ ಪೋಸ್ಟ್ ನಮಗೆ ಕೊಡ್ಲಿಕ್ಕೆ ನಿಮ್ಮ ಹತ್ರ ಇಲ್ವಾ? ಹೋಲ್ಡ್ ಮಾಡಿದ್ದೀರಾ, ನಾನೂರ ಎಂಬತ್ತೊಂದು ಪೋಸ್ಟನ್ನ ಹೋಲ್ಡ್ ಮಾಡಿದ್ದೀರಾ, ಅದನ್ನ ದಯವಿಟ್ಟು ನಮಗೆ ಕೊಡಿ. ಸಿಂಧುತ್ವವಾಗಿದೆ, ಎಷ್ಟು ವರ್ಷ ಅಂತ ಕಾಯೋಣ? ಇದು ನಮ್ಮದೆಲ್ಲ ತಪ್ಪಿಗೆ ನಮ್ಮ ಮೇಲೆ ಯಾಕೆ ಹೊರಿಸ್ತಾ ಇದ್ದೀರಾ? ನಿಮ್ಮ ತಪ್ಪು ನೀವು ತಿದ್ಕೊಳ್ಬೇಕು, ನಮಗೆಲ್ಲ ಹೇಳ್ಬೇಕಾಗಿರೋದು. ನಾವು ಇವತ್ತು ತುಂಬಾ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ನಮ್ಮ ಮನೇಲಿರೋ ಹಸು, ಕರು, ಎಮ್ಮೆ ಯಾವುದನ್ನು ಬಿಡೋದಿಲ್ಲ. ಮನೇಲಿರೋ ತಂದೆ ತಾಯಿ, ವಯಸ್ಸಾಗಿರೋ ಗಂಡ ಇರ್ಬೋದು, ತಂದೆ ತಾಯಿ, ಅಜ್ಜ ಅಜ್ಜಿ, ಮಕ್ಕಳು ಮರಿ ಎಲ್ಲಾರನ್ನೂ ಕರ್ಕೊಂಬಂದು ನಿಮ್ಮ ಮನೆ ಮುಂದೆ ಕುತ್ಕೊಳ್ತೀವಿ. ಒಂದು ಆರ್ಡ್ರ್ ಕಾಪಿ ಕೊಡಿ, ಇಲ್ವಾ ವಿಷ ಕೊಟ್ಬಿಡಿ. ಏನೇ ಮುಂದಕ್ಕಾಗಿರುವಂಥ ಯಾವುದೇ ಒಂದು ಮುಂದಕ್ಕಾಗೋ ಅನಾಹುತಗಳಿಗೆ ಈ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ ಹೊಣೆ. ಇಷ್ಟನ್ನು ಹೇಳೋಕೆ ಇಷ್ಟಪಡ್ತೀನಿ
ಓಕೆ, ನಿಮ್ಮ ನಿಮ್ಮ ಸ್ಥಳೀಯ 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 ಜನಪ್ರತಿನಿಧಿಗಳನ್ನ ನೀವು ಭೇಟಿ ಮಾಡ್ಲಿಲ್ವಾ? ಅಲ್ಲಿ ನೀವು ಕೊಡ್ಲಿಲ್ವಾ ನಿಮ್ಮ ಮನವಿಗಳನ್ನ, ಸಮಸ್ಯೆಗಳನ್ನ ನೀವು ಅಲ್ಲಿ ಹೇಳ್ಕೊಂಡಿಲ್ವಾ?
ಸರ್.
ಹೇಗೆ?
ಸರ್, ಇಂಥವ್ರ ಮನೆ ಬಾಗ್ಲಿಗೆ ಹೋಗಿಲ್ಲ ಅನ್ನಂಗಿಲ್ಲ. ಶಾಸಕರಿರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, Siddaramaiah ಸರ್ ಚೀಫ್ ಮಿನಿಸ್ಟರ್ವರೆಗೂ ಕೂಡ ಪ್ರತಿಯೊಬ್ಬರ ಮನೆಗೂ ಕೂಡ ಹೋಗಿದ್ದೀವಿ. ಅವ್ರು ಹೇಳೋದು ಒಂದೇ ಮಾತು, ಆಯಿತು ನೋಡ್ತೀವಿ, ಮಾಡ್ತೀವಿ, ಮಾತಾಡ್ತೀವಿ, ಶಿಕ್ಷಣ ಸಚಿವ ಜೊತೆ ಮಾತಾಡ್ತೀವಿ, ನಿಮಗೆ ತಿಳಿಸ್ತೀವಿ. ಎಷ್ಟು ಸತಿ ಹೋಗೋಣ, ಇದೇ ಉತ್ತರ ಸರ್.
ಯಾರು ಯಾರು ನಿಮ್ಮ ಕ್ಷೇತ್ರದ ಶಾಸಕರು ಯಾರಿದ್ದಾರೆ?
ಆ ಶ್ರೀನಿವಾಸ್ ಸರ್ ಅವ್ರಿಗೂ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ದೆ. ಆಯಿತು, ನಾನು ಕ್ಯಾಬಿನೆಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಯಾವುದು ನಮ್ಗೆ ಇತ್ಯರ್ಥ ಆಗಿದ್ದಿದ್ರೆ ನಾವು ಯಾಕೆ ಇಲ್ಲಿಗೆ ಬರ್ತಾ ಇದ್ದೋ? ಯತೀಂದ್ರ ಸಿದ್ರ Siddaramaiah ಅವರ ಸನ್ ಇರ್ಬೋದು, ಯತೀಂದ್ರ Siddaramaiah ಅವ್ರಿಗೂ ಕೂಡ ಮನವಿ ಪತ್ರ ಸಲ್ಲಿಸಿದೀವಿ. ಯಾವುದೇ ಒಂದು ಉಪಯೋಜ ಪ್ರಯೋಜನ ಕೂಡ ಇಲ್ಲ. ತನ್ ಇದು ಇನ್ನೊಂದು ಹೇಳಬೇಕು, ತಂದೆ ಜಾತಿ ಆದಾಯ ಪ್ರಮಾಣ ಪತ್ರ ಏನಿದೆ ಇದನ್ನ ವಿವಾಹಿತ ಮಹಿಳೆಯರಿಗೆ ತಂದೆದೇ ತಗೋಬೇಕು ಅಂತ ಕಾನೂನಿನಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಒನ್ ಥಿಂಗ್, ಸುಪ್ರೀಂ ಕೋರ್ಟಲ್ಲಿ it is the highest.
ಅಲ್ಲ, ಈಗ ಗಂಡ ಗಂಡನ ಜಾತಿ ಪ್ರಮಾಣ ಪತ್ರ ಯಾರು ಕೇಳ್ತಿದ್ದಾರೆ ಅಂತ?
ಆಯ್ತಾ, ಒಂದ್ ನಿಮಿಷ. ಸುಪ್ರೀಂ ಕೋರ್ಟಲ್ಲಿ ಗೌರ್ಮೆಂಟ್ ಕೇಳ್ತಾ ಇದೆ ಅಲ್ಲ, ಗಂಡನ್ ಕೇಳ್ತಾ ಇರೋದು.
ಹಾ, ಅದೇ ಅದೇ
ಸರ್, ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆಗುವಂಥದ್ದು ಕೆಳ ನ್ಯಾಯಾಲಯ ಎಲ್ಲನೂ ಕೂಡ ಎಲ್ಲ ನ್ಯಾಯಾಲಯಗಳು ಫಾಲೋ ಮಾಡಬೇಕು. ಇವ್ರು ಏನು ಮಾಡಿದ್ದಾರೆ, ಬೈಪಾಸ್ ಮಾಡಿದ್ದಾರೆ. ಗಾಳಿಗೆ ಎಲ್ಲ ಆರ್ಡರ್ನ ತೂರ್ಬಿಟ್ಟು ನಮ್ಮನ್ನು ಬೀದಿನಲ್ಲಿ ನಿಲ್ಲಿಸಿದ್ದಾರೆ. ನ್ಯಾಯ ಬೇಕು ಅಂತ ಹೋಗ್ತಿದ್ದೀವಿ ನ್ಯಾಯಾಲಯದಲ್ಲಿ. ನಮಗಿದು ಹಿಂಗೆ ಏಜ್ ಬಾರ್ ಆಗ್ತಾ ಇದೆ, ವಯೋಮಿತಿ ಹೋಗ್ತಾ ಇದೆ. ದಯವಿಟ್ಟು ನಮಗೆ ಆರ್ಡರ್ ಕಾಪಿ ಅಂತ ಇದ್ರ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಸ್, ಧನ್ಯವಾದಗಳು. ಇದಿಷ್ಟು ಕಲಾವತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.